ಹಲೋ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಒಳಗೆ ಒಂದೇ ದಿನದೊಳಗನ ಮೂರು ಬ್ಲೌಸ್, ಅದು ಡಿಸೈನ್ ಬ್ಲೌಸ್ಗಳನ್ನ ಕಟ್ ಮಾಡೋದು ಮತ್ತು ಅದಕ್ಕೆ ಒಂದು ಸ್ವಲ್ಪ ಹಿಂದಿನ ಒಂದು ಪ್ಯಾಟರ್ನ ಯಾವ ರೀತಿ ಮಾಡೀನಿ ಅದನ್ನು ನೀವು ಕಲ್ಕೋಬೋದು. ಈ ರೆಡ್ ಕಲರ್ ಬ್ಲೌಸ್ ನೋಡ್ರಲ್ಲ, ಈ ಥರ ಒಂದು ಸ್ವಲ್ಪ ಶೇಪನ್ನು ಕೊಡ್ರಿ ಅಂತ ಹೇಳಿದ್ರು. ಅದಕ್ಕೆ ಲೇಸ್ ಹಚ್ಚೇನಿ. ಸ್ವಲ್ಪ ಈ ಒಂದು ಬ್ಲೌಸಿಗೆ ಈ ಥರ ಪೋಟ್ಲಿನ ಮಾಡೀನಿ. ನನಗೆ ಒಬ್ಬರ ಮೂರು ಬ್ಲೌಸ್ನ ಕೊಟ್ಟಿದ್ರು. ಲೈನಿಂಗ್ ಏನಿತ್ತಲ್ಲ ಅದನ್ನ ನಾನು ತೊಗೊಂಡು ಬಂದು ಇದೇ ರೀತಿನ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಹಿಂಗೆ ಕಟ್ ಮಾಡಿಬಿಡ್ತೀನಿ. ಇದರಿಂದ ಏನಾಗ್ತದೆ, ಭಾಳ ಫಾಸ್ಟ್ ಕಟಿಂಗ್ ಆಗ್ತದೆ. ಒಂದೇ ದಿನಕ್ಕೆ ನೀವು ಮೂರು ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚ್ ಮಾಡ್ಬೋದು ಆರಾಮಾಗಿ. ಫಸ್ಟ್ ಪ್ರೆಸ್ನ ಮಾಡ್ಕೊಳ್ಳೋಣ, ಯಾಕಂದ್ರೆ ನಾವು ಇದನ್ನು ನೀರೊಳಗೆ ಹಾಕಿರೋದಿಲ್ಲ. ಹಾಗಾಗಿ ಪ್ರೆಸ್ ಮಾಡ್ಕೊಂಡು ಲೈನಿಂಗ್ ಯಾವಾಗಲೂ ಪ್ರೆಸ್ ಮಾಡ್ಕೊಂಡೇ ಸ್ಟಿಚ್ ಮಾಡಬೇಕು. ಇವತ್ತು ನಾನು ಇದೆಲ್ಲ ಮೆಜರ್ಮೆಂಟ್ನು ಹೇಳಲಿಕ್ಕೆ ಆಗೋದಿಲ್ಲ. ಸೊ ನಾನು ಬ್ಯಾಕ್ ಪ್ಯಾಟರ್ನ್ ರೆಡ್ ಕಲರ್ದು ಬ್ಲೌಸ್ ಏನು ಹೊಲ್ದಿನ ಅದರ ಒಂದು ಪ್ಯಾಟರ್ನ ಹೇಳ್ಕೊಡ್ತೀನಿ. ನಾವು ಇವತ್ತು ಹೆಂಗೆಲ್ಲ ಒಂದೇ ದಿನಕ್ಕೆ ನಾವು ಬ್ಲೌಸ್ನ ಹೊಲಿತೀವಿ, ಅದ್ರೊಳಗೆ ಕಷ್ಟ ಹೆಂಗಿರ್ತದೆ. ಈಗ ಅವರು ಒಂದು ಬ್ಲೌಸನ್ನು ಕೊಟ್ಟಿದ್ದರು, ಬ್ಯಾಕ್ ಸೈಡನ್ನು ಅವ್ರದ್ದು ಏನದು ಬೋಟ್ ನೆಕ್ ಬಂದದ, ಫ್ರಂಟು ಬೋಟ್ ನೆಕ್ ಬಂದದ. ಬಟ್ ಅವ್ರು ನನಗೆ ಕೊಟ್ಟಿರುವಂಥ ಮೆಜರ್ಮೆಂಟ್ ಬ್ಲೌಸ್ ಏನದ ಅಲ್ಲ, ಅದು ಸ್ವಲ್ಪ ರಿಸ್ಕಿ. ಯಾಕಂದ್ರೆ ಅವ್ರು ಹೇಳಿರುವಂಥದ್ದು ಫ್ರಂಟ್ ಸ್ವಲ್ಪ ಬೋಟನ್ನು ಕೊಡ್ರಿ, ಬ್ಯಾಕ್ ಸೈಡು ನನಗೆ ಡೀಪ್ ಆಗಬೇಕು ಅಂತ ಹೇಳಿದರು. ಇದು ಸ್ವಲ್ಪ ರಿಸ್ಕ್ ಆದ್ರೂ ಪರವಾಗಿಲ್ಲ, ಟ್ರೈ ಮಾಡೋಣ ಅಂತ ಹೇಳಿ ಒಂದು ಮೂರು ಬ್ಲೌಸ್ ಸೇಮ್ ಆಗಿ ಇಟ್ಟು ನಾನು ಕಟಿಂಗ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿನ ಅವ್ರಿಗೆ. ಎಷ್ಟೋ ಜನಕ್ಕೆ ಹೆಂಗಂದ್ರೆ ಒಂದು ಬ್ಲೌಸ್ ಕಟ್ ಮಾಡಿ ಒಂದೆರಡು ಬ್ಲೌಸ್ ಸ್ಟಿಚ್ ಮಾಡೋದಂದ್ರೆ ಭಾಳ ಕಷ್ಟ ಅಂತಿರ್ತೀರಿ. ನೀವು ಹಿಂಗೆ ಮಾಡಿರಿ, ಭಾಳ ನಿಮ್ಗೆ ಟೈಮ್ನು ಭಾಳ ಉಳಿತದೆ. ಒಂದು ಮೂರು ಬ್ಲೌಸ್ ಕೊಟ್ಟಿದ್ದಾರೆ, ಒಂದು ನಾಲ್ಕೈದು ಬ್ಲೌಸ್ ಕೊಟ್ಟಿದ್ರು ಅವ್ರು ಹಿಂಗೆ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ನಿಮ್ಗೆ ಟೈಮ್ ಭಾಳ ಉಳಿತದೆ ಹಿಂಗೆ ನೀವು ಕಟ್ ಮಾಡೋದ್ರಿಂದ. ನಿಮ್ಗೆ ಇದ್ರ ಒಂದು ಕಟಿಂಗ್ ಮತ್ತು ಸ್ಟಿಚಿಂಗ್ದು ವಿಡಿಯೋ ಬೇಕಾಗಿತ್ತು ಅಂತಂದರೆ, ಬಟ್ ಸ್ಟಿಚಿಂಗ್ದು ನಾನು ನಿಮ್ಗೆ ಇದ್ರೊಳಗೆ ಹಾಕೀನಿ. ಕಂಪ್ಲೀಟಾಗಿ ಇದ್ರ ಮೆಜರ್ಮೆಂಟ್ ಎಲ್ಲ ಹೆಂಗೆ ತೊಗೊಂಡೀನಿ ಅನ್ನೋ ವಿಡಿಯೋ ಬೇಕಾಗಿತ್ತಂದ್ರೆ ನಾನು ನಿಮ್ಗೆ ಕಮೆಂಟ್ ಹಾಕಿದ್ರೆ ನೆಕ್ಸ್ಟ್ ನಾನು ನಿಮ್ಗೆ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ವಿಡಿಯೋ ಭಾಳ ಲೆಂತಿ ಆಗ್ತದೆ ಅಂತ ಹೇಳಿ ನಾನು ಅದ್ರದ್ದು ಕಟಿಂಗ್ದು ಸ್ಟಿಚಿಂಗ್ದೆಲ್ಲ ತೋರಿಸಿಲ್ಲ. ಫಸ್ಟಿಗೆ ಬರೀ ಏನಂದ್ರೆ ರೆಡ್ ಕಲರ್ ಬ್ಲೌಸಿನ ಮಾತ್ರ ಬ್ಯಾಕ್ ಪ್ಯಾಟರ್ನ್ ಕಟಿಂಗ್ ಮಾಡಿ ಹೆಂಗೆ ಸ್ಟಿಚಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಇವತ್ತು. ಇದು ಸ್ವಲ್ಪ ಏನಂದ್ರೆ ನಮ್ಗೆ ಚಾಲೆಂಜಿಂಗ್ ಆಗಿರುವಂಥ ಬ್ಲೌಸ್ಗಳಿವೆ. ಸೊ ಇಂಥ ಬ್ಲೌಸ್ಗಳನ್ನು ನೀವು ಕಲಿಬೇಕು. ಆಮೇಲೆ ಬೇಸಿಕ್ ಯಾರಿಗೆಲ್ಲ ನಮ್ಮ ಸ್ಟಿಚಿಂಗ್ ಬರಂಗಿಲ್ಲ, ಇನ್ನೂ ನಮ್ಗೆ ಭಾಳ ನಾವು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದೆ ನಮ್ಗೆ, ಅದು ಕಲಿಸೋರಿಲ್ಲ. ಅದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನಿಮ್ಮ ಫ್ರೆಂಡ್ಸ್ಗೆ ನಿಮ್ಮ ಫ್ಯಾಮ್ಲಿಗೆಲ್ಲ ಶೇರನ್ನು ಮಾಡಿರಿ. ಈ ಒಂದು ವೀಡಿಯೋಯಿಂದ, ಈ ಒಂದು ಚಾನಲಿಂದ ನಿಮ್ಗೆ ಭಾಳ ಹೆಲ್ಪ್ ಆಗ್ತದೆ. ಓಕೆ, ನಾನು ಶೋಲ್ಡರ್ನ ಸ್ವಲ್ಪ ಸ್ವಲ್ಪ ತೋರಿಸ್ಲಿಕ್ಕತ್ತೀನಿ ಯಾವ ರೀತಿ ನಾನು ಇದಕ್ಕೆಲ್ಲ ಶೋಲ್ಡರ್ನ ಕಟ್ ಮಾಡಿಕೊಂಡೆ ಅಂದರೆ ಮೂರು ಮೂರು ಬ್ಲೌಸ್ ಪೀಸನ್ನು ಹಾಕಿದ್ರು ನಾವು ಕಟಿಂಗ್ ಇದ್ರೊಳಗೆ ಸ್ವಲ್ಪ ಹೆಂಗೆ ರಿಸ್ಕ್ ಇರ್ತದೆ ತೋರಿಸ್ಲಿಕ್ಕತ್ತೀನಿ. ಇದನ್ನು ಕಟಿಂಗ್ ಆಗಿಬಿಡ್ತಂದ್ರೆ ಸ್ಟಿಚಿಂಗ್ ಮಾಡೋದೇನು ಕಷ್ಟ ಆಗೋದಿಲ್ಲ, ಪಟ್ ಪಟ್ ಸ್ಟಿಚಿಂಗ್ ಆಗಿಬಿಡ್ತಾವ. ಕಟಿಂಗ್ ಸ್ವಲ್ಪ ರಿಸ್ಕ್. ಇವ್ರದ್ದು ಏನಿತ್ತಲ್ಲ ನೋಡಿರಿ, ನೆಕ್ ಅವ್ರದ್ದು ಬೋಟ್ ನೆಕ್ ಇರೋದ್ರಿಂದ 3.5 ಅದ. ಸೊ 4ಕ್ಕೆ ಅದು ಸ್ಟಿಚಿಂಗ್ ಮಾಡಿದ್ಮೇಲೆ 4ಕ್ಕೆ ಬಂದೈತಿ.
ಸ್ವಲ್ಪ ಏನಂದ್ರೆ ಬಿಗಿನರ್ಸ್ ಯಾರಾದರೂ ಅದಾರ ಅಂತಂದ್ರೆ ಬೋಟ್ ನೆಕ್ ಕೊಟ್ಕೊಳ್ಳೇನೋ ಕಷ್ಟ. ಈಗ ಇನ್ನೊಂದು ಬ್ಲೌಸ್ನು ಕೊಟ್ಟಿದ್ರು ಅವ್ರು, ಕನ್ಫ್ಯೂಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಹಿಂಗೆ ನಾರ್ಮಲ್ ಬ್ಲೌಸ್ನು ಕೊಟ್ಟಾರ. ನೀವು ಯಾವುದಾದ್ರೂ ಅಳತಿ ತೊಗೊಳ್ರಿ, ನನಗೇನಂದ್ರೆ ಮುಂದೆ ರೌಂಡ್ ನೆಕ್ ಅಥವಾ ಬೋಟ್ ನೆಕ್, ಬ್ಯಾಕ್ ಸೈಡ್ ಮಾತ್ರ ಡೀಪ್ ಬೇಕು ಅಂತ ಹೇಳಿದ್ರು ಅವರು. ಈಗ ಇದನ್ನ ನೋಡಿರಿ, ಹಿಂಗೆ ಬ್ಲೌಸ್ ಕೊಟ್ಟಾರ. ಇದ್ರದ್ದು ಒಂದು ಡೀಪ್ ಏನು ಬರ್ತದಲ್ಲ, ಅಂದ್ರೇನು ನಮ್ಗೆ ಬ್ರಾಡ್ ಏನು ಬರ್ತದಲ್ಲ, ಎರಡು ಬರ್ಲಿಕ್ಕತ್ತದ. ಬಟ್ ಇದನ್ನ ಇಡೋಕ್ಕೂ ಬರೋಂಗಿಲ್ಲ. ನಾನು ಇದರಿಂದ ಏನು ತೊಗೊಂಡೆ ಅಂದ್ರೆ ಬ್ಯಾಕ್ ಸೈಡಿಂದ ಡೀಪನ್ನು ಮಾತ್ರ ನಾವು ಕನ್ಸಿಡರ್ನ ಮಾಡ್ಬೋದು. ಈಗ ಬ್ಯಾಕ್ ಡೀಪ್ನ ನಾನು ಇದನ್ನು ತೊಗೊಳ್ತೀನಿ, ಯಾಕಂದ್ರೆ ಡೀಪ್ ಹೇಳಾರಲ್ಲ ಅವ್ರು, 10ಕ್ಕೆ ಬರ್ಲಿಕ್ಕತ್ತದ. ಅದನ್ನು ಡೌಟ್ ಆತ ನಿಮ್ಗೆ. ಕೆಳಗಡೆ ನೋಡ್ರಿ ಎಷ್ಟು ಉಳ್ಯಾಕತ್ತೈತಿ ಇಲ್ಲಿ, 4ಕ್ಕೆ ಒಂದು 2 ಪಾಯಿಂಟ್ ಕಡಿಮೆ ಉಳ್ಯಾಕತ್ತದ. ಹಿಂಗೆ ಹಾಕ್ಕೊಂಡು ನೀವು ಆರಾಮಾಗಿ ಮೆಜರ್ಮೆಂಟನ್ನು ತೊಗೊಳ್ಬೋದು. ಈಗ ಬ್ಯಾಕ್ ಅಂತೂ ಆಯ್ತು, ಇನ್ನು ಫ್ರಂಟನ್ನು ಸೇಮ್ ಅದ ಒಂದು ಬಟ್ಟೆ ಇಟ್ಕೊಂಡು ನಾನು ಹಿಂಗೆ ಕಟ್ ಮಾಡ್ಲಿಕ್ಕತ್ತೀನಿ. ಬಹಳ ಜನ ಕಮೆಂಟ್ನು ಹಾಕ್ಲಿಕತ್ತೀರಿ. ಸೊ ನಿಮ್ಮ ಒಂದು ರೆಸ್ಪಾನ್ಸು ಭಾಳ ಖುಷಿ ಆಯ್ತು ನನಗೆ. ಮೊನ್ನೆ ಯಾರೋ ಕೇಳಿದ್ರು, ಯಾಕೋ ಸಿಸ್ಟರ್ ನೀವು ವಿಡಿಯೋನ ಹಾಕಿಲ್ಲ ಅಂತ ಹೇಳಿ. ಸ್ವಲ್ಪ ನಾನು ಬ್ಯುಸಿ ಇದ್ದೆ, ಹಾಗಾಗಿ ಬ್ಲೌಸ್ಗಳು ಈ ಒಂದು ವಾರದೊಳಗೆ ಭಾಳ ಇದ್ವು ನನಗೆ. ಈಗ ನೋಡಿರಿ, ಕ್ರಾಸ್ ಬೆಲ್ಟ್ ನಾನು ಸೇಮ್ 3 ಬ್ಲೌಸ್ ಪೀಸ್ ಇದ್ರೊಳಗೆ ಅದಾವ. ಅದನ್ನು ಹೆಂಗೆ ಕಟ್ ಮಾಡಿ ತೋರ್ಸಾತೀನಿ ನಿಮ್ಗೆ. ನೋಡಿರಿ, ಇಲ್ಲಿ ಬ್ಯಾಕ್ ಆಯಿತು, ಫ್ರಂಟ್ ಆಯಿತು, ಇನ್ನು ಕ್ರಾಸ್ ಬೆಲ್ಟು ಮೂರೂ ರೆಡಿ ಅದಾವ ನಮ್ಗೆ. ನಾವು ಒಂದೊಂದು ಕಟ್ ಮಾಡ್ಕೊಳ್ಳಿಕ್ಕೆ ಹೋದ್ವಿ ಅಂದ್ರೆ ತಲೆನೋವು ಬಂದಂಗೆ ಆಗ್ತೈತೆ. ನಾ ಅದಕ್ಕೆ ಹೆಂಗೆ ಮಾಡ್ತೇನೆ ಅಂದ್ರೆ, ಅವ್ರು ಸೇಮ್ ಮೆಜರ್ಮೆಂಟ್ ಒಳಗೆ ಕೊಟ್ಟಾರಪ್ಪ ಅಂದ್ರೆ ಪಟ್ ಪಟ್ ಇಟ್ಟು ಕಟ್ ಮಾಡಿ ಒಂದೇ ದಿನದೊಳಗೆ 3 ಬ್ಲೌಸ್ ಕಟ್ಟಿಂಗ್ ಮಾಡಿ ನಾವು ಸ್ಟಿಚಿಂಗ್ ಮಾಡಿಬಿಡ್ಬೋದು. ಈಗ ಬ್ಯಾಕ್ ಸೈಡ್ ಮತ್ತೆ ನಾನು ನೋಡ್ಲಿಕ್ಕತ್ತೀನಿ, ಇಲ್ಲಿ 4ಕ್ಕೆ 2 ಪಾಯಿಂಟ್ ಕಡಿಮೆ ಬರ್ಲಿಕ್ಕತ್ತದ. ಸೊ ಕೆಳಗಡೆ ಒಂದು ಮಾರ್ಕ್ ಏನದಲ್ಲ, ಅಲ್ಲಿಂದ ನಾನು 4 ಅಂತ ಹಾಕ್ಕೊಳ್ತೀನಿ ಮಾರ್ಕ್ನ. ಇವತ್ತು ನಾನು ಈ ರೆಡ್ ಕಲರ್ ಬ್ಲೌಸನ್ನು ಹೆಂಗೆ ಕಟಿಂಗ್ ಮಾಡೀನಿ ನಾನು ತೋರಿಸ್ತೀನಿ. 3 ಇಂಚನ್ನು ನಾನೀಗ ಡೀಪನ್ನು ತೊಗೊಳ್ಳಿಕತ್ತೀನಿ ನೆಕ್ದು. ಇದ್ರ ಒಂದು ಇದು ಆ್ಯಕ್ಚುಲಿ ಟ್ರೆಂಡಿ ಡಿಸೈನ್ ಅಂತಲೇ ಹೇಳ್ಬೋದು. ಭಾಳ ಜನ ಕೇಳಿಕತ್ತಿದ್ರು ಈ ಒಂದು ಡಿಸೈನನ್ನು ನಾವು ಹೆಂಗೆ ಕರ್ವಾಗಿ ತೊಗೋಬೇಕು ಅಂತ. ಅದನ್ನು ಹೇಳ್ಕೊಡ್ತೀನಿ, ಕಂಪ್ಲೀಟಾಗಿ ನೋಡ್ಕೊಳ್ರಿ. ಸೇಮ್ 3 ಇಂಚಿಗೆ ನಾನು ತೊಗೊಂಡು ಲೆಂತ್ 10ಕ್ಕೆ ತೊಗೊಂಡಿನಿ, ಉದ್ದ 10ಕ್ಕೆ ಬಂದದ. ಅಂದರೆ ಈ ಒಂದು ಬ್ಲೌಸು ಬ್ಲೌಸ್ ಟು ಬ್ಲೌಸ್ ಇಟ್ಟು ನಾನು ಈಗ ಡೀಪನ್ನು ತೊಗೊಂಡಿರೋದು. ಈಗ ನೋಡಿರಿ, ಇದು ಶೇಪ್ ನಾವು ಎಲ್ಲಿ ಟರ್ನ್ ಮಾಡ್ಕೋಬೇಕು ಅನ್ನೋದು ಕನ್ಫ್ಯೂಸ್ ನಿಮ್ಗೆ. ಜಸ್ಟ್ ನಮ್ಗೆ ಈ ಒಂದು ಆರ್ಮ್ ಹೋಲ್ ಡೌನಿಗೆ ಬಂದ ತಕ್ಷಣ ಅದು ಕರ್ವ್ ಆಗಬೇಕು. ಇಲ್ಲಿಂದ ನಮ್ಗೆ ಎಷ್ಟು ಡಿಫ್ರೆನ್ಸ್ ಅದ ಅಂದ್ರೆ 2.5 ಇಂಚು ಡಿಫ್ರೆನ್ಸ್ ಬಂದದ. ಯಾವುದೇ ಟರ್ನಿಂಗ್ ತೊಗೊಂಡ್ರು ನೀವು ಆರ್ಮ್ ಹೋಲ್ ಮೇಲ್ಗಡೆ ಹೆಚ್ಚಾಗಿ ಟರ್ನಿಂಗ್ಗಳನ್ನ ತೊಗೊಳ್ಬೇಡ್ರಿ. ರೌಂಡ್ ನೆಕ್ ಆಗಿರ್ಬೋದು ಅಥವಾ ಸ್ಕ್ವೇರ್ ಆಗಿರ್ಬೋದು. ಸೊ ಆರ್ಮ್ ಹೋಲ್ ಡೌನ್ ಕೆಳಗಡೆ ಬಂದ ಮೇಲೆ ನೀವು ಕರುಗಳನ್ನ ಮಾಡ್ಕೊಳ್ರಿ. ಈಗ ನಾನು ಈ ಥರ ಶೇಪನ್ನು ತೆಗಿಲಿಕತ್ತೀನಿ. ಈಗ ಇದಕ್ಕೆ ನಾವು ಏನಂದ್ರೆ ಇದು ಲೈನಿಂಗ್ ನಾನು ಕಟ್ ಮಾಡ್ಲಿಕ್ಕತ್ತಿರೋದು. ಇದು ಮೇನ್ ಫ್ಯಾಬ್ರಿಕ್ಕಿಗೆ ಹಾಕಿ ಮತ್ತೆ ಇದನ್ನ ಕಟ್ ಮಾಡ್ಕೋಬೇಕಾಕೈತಿ. ಇದಕ್ಕೆ ಮತ್ತು ಅವರು ಏನಂದ್ರೆ ಈ ಡಿಸೈನ್ then ಪೋಟ್ಲಿನೂ ಹೇಳಾರ. ಪೋಟ್ಲಿ ಅಂದ್ರೆ ಗೊತ್ತಲ್ಲ ನಿಮ್ಗೆ. ಸೊ ಪೋಟ್ಲಿ ಕೂಡ ನಾವಿಲ್ಲಿ ಮಾಡಬೇಕಾಗ್ತದೆ.
ಈಗ ಕೆಳಗಡೆ ನಿಮ್ಗೆ ಆಲ್ಮೋಸ್ಟ್ ಆಗಿ ಒಂದು ಇದನ್ನೆಲ್ಲ ಹೇಳ್ಕೊಟ್ಟಿನಿ. ಇದೊಂದು ಕ್ರೀಮ್ ಕಲರ್ದು ಏನದ ಅಲ್ಲ, ಇದಕ್ಕೆ ಅವರು ಸ್ಕ್ವೇರನ್ನು ಹೇಳ್ಯಾರ. ಬಟ್ ಸ್ಕ್ವೇರ್ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಸ್ಕ್ವೇರ್ ಅಲ್ಲ, ಅದನ್ನು ಸ್ವಲ್ಪ ನಾವು ಶೇಪನ್ನು ತೊಗೊಳ್ಬೇಕು. ಅದು ಸ್ವಲ್ಪ ಶೇಪನ್ನು ಹೆಂಗೆ ತೊಗೊಳ್ಳೋದು ಅದನ್ನು ಇವತ್ತು ಹೇಳ್ಕೊಡ್ತೀನಿ. ಒಂದು ರೆಡ್ ಕಲರ್ದಾತು, ಒಂದು ಈ ಥರ ಗೋಲ್ಡನ್ ಕಲರ್ ಕೊಟ್ಟಾರವರು. ಗೋಲ್ಡನ್ ಕಲರ್ಗೂ ಸೇಮ್ ನೆಕ್ 3ನ ತೊಗೊಂಡೀನಿ, ಉದ್ದ 10ಕ್ಕೆ ತೊಗೊಂಡೀನಿ. ನೋಡಿರಿ, ಈ ಥರ 10ಕ್ಕೆ ತೊಗೊಂಡ್ರಿ. ಈಗ ನೋಡಿರಿ, ಬಾಜುಕ್ಕೆ ಏನು ತೋರಿಸಿದ್ನಲ್ಲ ಹಿಂಗೆ ಅವರು ಶೇಪ್ನ ಹೇಳಾರ. ಬಟ್ ಸ್ವಲ್ಪ ಏನಂದ್ರೆ ಇದು ವಿಡಿಯೋ ನೋಡಿರಿ ಸ್ವಲ್ಪ ಸಣ್ಣದು ಬರ್ಲಿಕ್ಕತ್ತದ ಸ್ಕ್ರೀನ್, ಪರವಾಗಿಲ್ಲ. ಇಲ್ಲಿ ಏನದಲ್ಲ ಚೌಕ ನೀವು ಸ್ಟ್ರೇಟಾಗಿ ತೊಗೊಳ್ಳಿಕ್ಕೆ ಹೋಗಬೇಡ್ರಿ. ಈ ಒಂದು ಡಿಸೈನಿಗೆ ಸ್ವಲ್ಪ ಕರ್ವಿಂಗ್ ಥರ ರೌಂಡ್ ಥರನ ಬರಬೇಕದು. ಈಗ ನೋಡಿರಿ, ಅವರು ಕೊಟ್ಟಿರುವಂಥ ಡಿಸೈನ್ ವಾಟ್ಸಪ್ಪಿಗೆ ಹಾಕಿದ್ರು ಅವ್ರು, ಅದನ್ನು ತೋರಿಸ್ಲಿಕ್ಕತ್ತೆ ನಿಮ್ಗೆ. ಈ ಥರ ಮಾಡಿಕೊಂಡು ನಾನೀಗ ಇದನ್ನು ಕಟ್ಟಿಂಗನ್ನು ಮಾಡ್ತೀನಿ. ಕಟ್ಟಿಂಗ್ ಮಾಡುವಾಗ ಸ್ವಲ್ಪ ಹುಷಾರಾಗಿರಿ. ಈ ಒಂದು ಗೋಲ್ಡನ್ ಕಲರ್ ಬ್ಲೌಸ್ನ ಇವತ್ತು ಕಟ್ಟಿಂಗ್ ಆಯಿತು. ಇನ್ನು ಬ್ಯಾಕ್ ಅವ್ರು ಏನು ಹೇಳಿದ್ರು ಅಂದ್ರೆ ಹಿಂಗೆ ಓಪನ್ ಬೇಕಂತ ಹೇಳಿದ್ರಲ್ಲ, ಹಾಗಾಗಿ ಈಗ ನೋಡಿರಿ ಫ್ರಂಟ್ ನಾನು ಹಿಂಗೆ 3 ಬಟ್ಟೆ ಅದಾವ ಇದ್ರೊಳಗೆ, 3 ಬಟ್ಟೆ ನಾನು ಅಟ್ ಎ ಟೈಮ್ಗೆ ಕಟ್ ಮಾಡ್ಲಿಕ್ಕತ್ತೀನಿ. ಸೊ ನೋಡಿರಿ, ಕಲರ್ ಯಾಕೆ ಬೇರೆ ಬೇರೆ ಅಂತ ಕೇಳ್ಬೋದು, ಅದರ 3 ಕಲರ್ನು ಅದಾವ. ಒಬ್ರಿಗೆ ಹೆಂಗೆ ಅನಿಸ್ತದೆ ಅಂದ್ರೆ ಎಷ್ಟು ರಿಸ್ಕ್ ರೀ ಮೇಡಮ್, 3 ಬ್ಲೌಸ್ ಕಟ್ ಮಾಡೋದು, 3 ಬ್ಲೌಸ್ ಹೆಂಗೆ ಸ್ಟಿಚ್ ಮಾಡೋದು ತಲೆನೋವು ಅಂತಂತ ಹೇಳ್ತಿರ್ತಾರಲ್ಲ, ಅವ್ರಿಗೆ ಇವತ್ತು ಇಂಥ ವಿಡಿಯೋ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗ್ತಾವೆ. ಈಗ ನೋಡಿರಿ, ಬ್ಯಾಕ್ ಸೈಡಿಂದೆಲ್ಲ ನಾವು 3 ಪೀಸನ್ನ ಕಟ್ ಮಾಡ್ಕೊಂಡ್ವಿ. ಫ್ರಂಟ್ ಏನಪ್ಪ ಅಂತಂದ್ರೆ ಫ್ರಂಟ್ಗೆ ಇದಕ್ಕೆ ಉಕ್ಸಿಲ್ಲ, ಹಾಗಾಗಿ ನಾನು ಇದಕ್ಕೆ ಜಾಸ್ತಿ ಅಂದ್ರೆ ಈಗ ನಾವು ಅರ್ಧ ಇಂಚೇನು ಬಿಟ್ಕೊಳ್ತಿದ್ವಲ್ಲ ಉಕ್ಸ್ ಹತ್ರ, ಇದಕ್ಕೆ ನಾನು ಅರ್ಧ ಇಂಚು ತೊಗೊಳ್ಳೋದಿಲ್ಲ. ಈಗ ಗೋಲ್ಡನ್ ಕಲರ್ ಬ್ಲೌಸನ್ನು ನಾನು ಹಾಕ್ಕೊಳ್ಳಿಕತ್ತೀನಿ. ಸೊ ಅದನ್ನ ಸ್ವಲ್ಪ ನಾವು ಈ ರೀತಿ ಪ್ರೆಸ್ನ ಮಾಡೋದ್ರಿಂದ ಏನಾಗ್ತದಂದ್ರೆ ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ದೂರ ದೂರ ಆಗೋದಿಲ್ಲ, ಒಂದೇ ಕಡೆ ಇರ್ತಾವೆ. ಈಗ 3 ಬ್ಲೌಸ್ ಪೀಸ್ ಕಟ್ಟಿಂಗ್ ಆದವು. ಬರೀ ಈಗ ರೆಡ್ ಕಲರ್ ಬ್ಲೌಸ್ನ ಬ್ಯಾಕ್ ಸೈಡಿಂದ ಡಿಸೈನ್ ಮಾಡೋದನ್ನು ಹೇಳ್ಕೊಡ್ತೀನಿ. ಈಗ ನಾನು ಮೇನ್ ಫ್ಯಾಬ್ರಿಕನ್ನು ತೊಗೊಂಡೀನಿ. ಈಗ ಡಿಸೈನ್ ಮಾಡಲಿಕ್ಕೆ ನಮ್ಗೆ ಬಟ್ಟೆ ಬೇಕು, ಹಾಗಾಗಿ ನನಗೆ ಲೈನಿಂಗಿಗೆ ಈ ರೀತಿ ಸ್ವಲ್ಪ ಮಾರ್ಕನ್ನು ಹಾಕೋಣ. ಅದು ಹೆಂಗೆ ಬರ್ತದಲ್ಲ ಅದ ಇದ್ರೊಳಗೆ ಪ್ಯಾಟರ್ನ್ ಒಳಗೆ ನೀವು ಮಾರ್ಕನ್ನು ಹಾಕ್ಕೊಂಡು 1.5 ಇಂಚಿನಷ್ಟು ನೀವು ಶೇಪನ್ನು ತಗೊಳ್ರಿ. ಈಗ ನಾನು ಕಟ್ಟಿಂಗನ್ನು ಮಾಡಿಕೊಂಡು ಮಿಡ್ಲ ನಂದಿಲ್ಲಿ ಅಟ್ಯಾಚ್ ಬಂದಿತ್ತು, ಹಾಗಾಗಿ ಮೇಲ್ಗಡೆ ಒಂದು ಸ್ಟಿಚಿಂಗನ್ನು ಹಾಕ್ಕೊಂಡಿನಷ್ಟು.
ಈಗ ಒಂದು ಸೈಡ್ ಡಿಸೈನನ್ನು ಮಾಡೋಣ ಬರ್ರಿ. ಈಗ ಫಸ್ಟ್ ಅದಕ್ಕಿಂತ ಮುಂಚೆ ನಾವು ಏನು ಮಾಡಬೇಕು ಅಂತಂದ್ರೆ, ಈಗ 2 ಇಂಚ್ ಬೇಕಲ್ಲ ನಮ್ಗೆ. ಸೊ 2 ಇಂಚ್ಗೆ ಮಾರ್ಕನ್ನು ಹಾಕ್ಕೊಂಡು ಟಕ್ಸ್ ಎಲ್ಲಿ ಬರ್ತದೆ ಅಂತ ಕರೆಕ್ಟಾಗಿ ಮಿಡ್ಲಿಗೆ ಇಟ್ಟು 4.5 ಇಂಚು ಉದ್ದ ಮಾಡ್ಕೊಳ್ರಿ. ಹೈಟು 4.5 ಬರೋಂಗೆ ಮಾಡಿಕೊಂಡು ನೀವು ಟಕ್ಸ್ಗಳ ಒಂದು ಮಾರ್ಕನ್ನು ಹಾಕ್ಕೊಂಬಿಡ್ರಿ. ಈಗ ನೋಡಿರಿ, ಸ್ವಲ್ಪ ನಂಗೆ ಇಲ್ಲಿ ಅಟ್ಯಾಚ್ ಒಳಗೆ ಕಡಿಮೆ ಬೀಳಿಕತ್ತದ. ಅದಕ್ಕೆ ನಾನೇನು ಮಾಡ್ಕೊಂಡೆ ಅಂದ್ರೆ ಮತ್ತೆ ಮ್ಯಾಲೆ ಸ್ವಲ್ಪ ಅಟ್ಯಾಚನ್ನು ಕೊಟ್ಟೆ. ಯಾಕೆ ಲೈನಿಂಗ್ ನೋಡಿರಿ ಭಾಳ ಅಂದ್ರೆ ಭಾಳ ಶಾರ್ಟ್ನು ಕೊಟ್ಟಿರ್ತಾರಲ್ಲ, ಅವಾಗ ಏನಾಗ್ಬಿಡ್ತದೆ ಹೇಳ್ತಿರ್ತೀವಿ ಶಾರ್ಟ್ ಆಗ್ತದೆ. ಸೊ ಲೈನಿಂಗನ್ನು ಸ್ವಲ್ಪ ಜಾಸ್ತಿ ಕೊಟ್ರಿ ಅಂದ್ರೆ ನಾವು ಎಲ್ಲ ಕಡೆ ಹಚ್ಲಿಕ್ಕೂ ಈಸಿ ಆಗ್ತದೆ. ಅಂದ್ರೆ ಅವ್ರು ಏನು ಮಾಡ್ಬಿಡ್ತಾರಂದ್ರೆ ಈ ಲೈನಿಂಗ್ನ ಸ್ವಲ್ಪ ಕೊಡ್ತಾರೆ, ಉಳಿಸ್ಕೋತೀರಿ ಹಂಗೆ ಹಿಂಗೆ ಅಂತ ಅನ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಕಷ್ಟ ನಮ್ಗೆ ಗೊತ್ತು, ಎಲ್ಲದ್ರಾಗೂ ಜೋಡಿಸ್ಬೇಕಾದ ಕಷ್ಟ ಭಾಳ ಆಗ್ತದೆ. ಈಗ ಪೋಟ್ಲಿ ಮಾಡ್ಲಿಕ್ಕತ್ತೀನಿ. ಪೋಟ್ಲಿ ಮಾಡಲಿಕ್ಕೆ ಒಂದು ಏನಂದ್ರೆ ಈಗ ಗೋಲ್ಡನ್ ಕಲರ್ದು ಸ್ವಲ್ಪ ತೊಗೊಳ್ಳೋಣ ಮತ್ತು ರೆಡ್ ಕಲರ್ ಎರಡು ಕಾಂಬಿನೇಷನ್ನಾಗ ಹಾಕೊಂಡು ಚಂದ ಅನಿಸ್ತದೆ. ಓಕೆ, ಈಗ ಪೋಟ್ಲಿ ಮಾಡಲಿಕ್ಕೆ ನಾನು ಈ ರೀತಿ ಥರ್ಮಾಕೋಲ್ ಬಾಲ್ಸ್ನ ಯೂಸ್ ಮಾಡ್ಕೊಳ್ಳಿಕತ್ತೀನಿ. ನಿಮ್ಮ ಹತ್ರ ಎಲ್ಲಿ ಎಕ್ಸ್ಪೆನ್ಸ್ ಅನಿಸ್ತು, ದುಡ್ಡು ಕೊಟ್ಟು ಯಾರು ತರಬೇಕು ಅಂದ್ರೆ ಮನೆಯೊಳಗೆ ಕಾಟನ್ ಹತ್ತಿ ಇರ್ತದಲ್ಲ, ಅದನ್ನು ಯೂಸ್ ಮಾಡಿಕೊಂಡು ನೀವು ಯಾವ್ದಾರ ಯೂಸ್ ಮಾಡಿಕೊಂಡು ಈ ರೀತಿ ಪೋಟ್ಲಿ ಮಾಡ್ಕೋಬೋದು. ಪೋಟ್ಲಿ ಸಣ್ಣ ಸಣ್ಣದಾಗಿನ ಮಾಡ್ಕೊಳ್ರಿ. ಇದೇನಾಗ್ಬಿಡ್ತದೆ ಅಂದ್ರೆ ನಿಮ್ಗೆ ಸಣ್ಣ ಸೈಜು ಒಂದೊಂದು ದೊಡ್ಡ ಆಗ್ತವೆ ಅಂಥವ್ರಿಗೆ ಬೆಸ್ಟ್ ಏನಂದ್ರೆ ಈ ಥರ ನೀವು ಥರ್ಮೋಕೋಲ್ ಬಾಲ್ಸ್ ತೊಗೊಂಡು ಬಂದು ಮಾಡ್ಕೊಂಡ್ಬಿಡ್ಬೋದು ಆರಾಮಾಗಿ. ಸಣ್ಣ ಆಗ್ತವೆ ಭಾಳ, ಒಂದೊಂದು ಸಲ ದೊಡ್ಡ ಆಗ್ತವೆ ಸೈಜ್ ಅಂದ್ರೆ. ಹಿಂಗೆ ಪೋಟ್ಲಿನ ಮಾಡಿ ಒಂದು 3ರಿಂದ 4 ರೌಂಡ್ ಹೊಡೆದು ಅಲ್ಲೇ ಗಂಟು ಹಾಕ್ಕೊಂಡು ಹಿಂಗೆ ಎಲ್ಲನೂ ನಿಮ್ಗೆ ಎಷ್ಟು ಬೇಕಲ್ಲ ಪೋಟ್ಲಿಗಳನ್ನ ಹಂಗೆ ರೆಡಿ ಮಾಡಿ ಇಟ್ಕೋರಿ. ನೋಡಿ, ನಾ ಒಂದಿಷ್ಟು ಗೋಲ್ಡನ್ ಮಾಡೀನಿ, ಒಂದಿಷ್ಟು ರೆಡ್ಡನ್ನು ಮಾಡೀನಿ. ಈಗ ಇದನ್ನು ಹೆಂಗೆ ಹಾಕೋದು ನಾವು ಬರ್ರಿ ನೋಡೋಣ ಅಂತ. ಸೊ ನೀವಿನ್ನೂ ನನ್ನ ಚಾನಲ್ಗೆ ಇನ್ನೂ ಹೊಸಬ್ರಿದ್ರಿ ಅಂದ್ರೆ ಹೋಗಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. 2-2 ಇಂಚಿಗೆ 2-2 ಇಂಚಿಗೆ ನಾನು ಇಲ್ಲಿ ಪೋಟ್ಲಿಗಳನ್ನ ಇಟ್ಕೊಂಡೀನಿ. ಫಸ್ಟ್ ನೀವು ಮೆಜರ್ಮೆಂಟ್ ನೋಡಿಕೊಂಡೆ ಬ್ಲೌಸ್ಗೆ ಪೋಟ್ಲಿಗಳನ್ನ ಇಟ್ಕೊಳ್ರಿ. ಎಸ್, ಈಗ ನೋಡಿರಿ ನಾನು ಹಿಂಗೆ ಹಚ್ಲಿಕತ್ತೀನಿ ಒಂದಕ್ಕೊಂದು ಕರೆಕ್ಟಾಗಿ ಸ್ಟಿಚ್ಚಿಂಗ್ ಅಲ್ಲಿವರೆಗೂ ತೊಗೊಂಡು ಬರ್ರಿ. ಎಲ್ಲಿ ಮಾರ್ಕ್ ಇರ್ತದೆ ಅಲ್ಲಿವರೆಗೂ ತೊಗೊಂಡು ಬಂದಮೇಲೆ ನೀವು ಪೋಟ್ಲಿನ ಕರೆಕ್ಟ್ ಬರ್ತದೆ ನಿಮಗೆ. ಹಿಂಗೆ ಮಾಡೋದ್ರಿಂದ ಫಸ್ಟನ್ನು ಪೋಟ್ಲಿ ಇಟ್ಕೊಂಡ್ಬಿಡ್ಬೇಡ್ರಿ, ಅವಾಗ ಏನಾಗ್ಬಿಡ್ತದೆ ಸದಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಇದು ನಿಮ್ಗೆ ಗುಡ್ ಐಡಿಯಾ. ಪೋಟ್ಲಿ ಯಾರು ಸ್ಟಿಚ್ ಮಾಡ್ಲಿಕ್ಕತ್ತೀರಿ ಬಿಗಿನರ್ಸ್, ಸೊ ನೀವು ಬಿಗಿನರ್ಸ್ ಇದ್ದೀರಿ ಅಂದ್ರೆ ಪಟ್ನ ಇದು ನೀವು ಲೈನಿಂಗ್ ಹಚ್ಚೋಕಿನ ಮುಂಚೆನೇ ಇದನ್ನ ಕಟ್ ಮಾಡಲಿಕ್ಕೆ ಹೋಗಬೇಡ್ರಿ. ಲೈನಿಂಗ್ ಹಚ್ಚಿದ ಮೇಲೆ ಬೇಕಿದ್ರೆ ಪೋಟ್ಲಿಗಳನ್ನ ಕಟ್ ಮಾಡ್ಕೊರಿ. ಈಗ ನೋಡಿರಿ ನಾನು ಲೈನಿಂಗ್ನ ಅಟ್ಯಾಚ್ ಮಾಡ್ಲಿಕ್ಕತ್ತೀನಿ. ಈ ಒಂದು ಡಿಸೈನ್ ಇಷ್ಟ ಆಯ್ತಪ್ಪ ಅಂತ ತಿಳ್ಕೊಳ್ತೀನಿ ಬಿಗಿನರ್ಸಿಗೆ. ಸೊ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಹೆಚ್ಚು ಹೆಚ್ಚು ಜನಕ್ಕೆ ಶೇರನ್ನು ಕೂಡ ಮಾಡಿರಿ. ಹಂಗೆ ನಿಮ್ಮ ಬ್ಲೌಸ್ನು ಕೂಡ ನೀವು ಪ್ಯಾಟರ್ನ ಸ್ಟಿಚ್ ಮಾಡ್ಕೊಳ್ಳಿ. ಎಸ್ ನೋಡ್ರಿ, ಈಗ ಪೋಟ್ಲಿ ರೆಡಿ ಆಯ್ತು. ರೆಡಿ ಆದಮೇಲೆ ನಾನು 2 ಸ್ಟಿಚ್ಚನ್ನು ಹಾಕ್ಕೊಂಡೀನಿ, ಒಂದು ಸೇಫ್ಟಿ ಸ್ಟಿಚ್ಚು. ಸೊ ನಿಮ್ಗೆ ಅಲ್ಲಿ ಬ್ಯಾಡ್ ಅನ್ನಿಸ್ತು ಅಂದ್ರೆ ಹೆಮ್ಮಿಂಗ್ನು ಕೂಡ ಇಲ್ಲಿ ಮಾಡ್ಕೋಬೋದು. ನೋಡ್ಲಿಕ್ಕತ್ತೆಲ್ಲ ನೀಟಾಗಿ ನಮ್ಗೆ ಬ್ಯಾಕ್ ಸೈಡನ್ನು ಚಂದ ಬಂದದ ಡಿಸೈನು.
ಈಗ ನಾನು ಇನ್ನೂ ಸ್ವಲ್ಪ ಪೋಟ್ಲಿಗಳನ್ನ ರೆಡಿ ಮಾಡ್ಕೊಳತ್ತೀನಿ. ಒಂದು ಸೈಡ್ ಅಂತೂ ಪೋಟ್ಲಿ ಆಯಿತು, ಇನ್ನೊಂದು ಸೈಡು ನಮ್ಗೆ ಬೇಕಲ್ಲ. 6 ಪೋಟ್ಲಿ ನಾನು ತೊಗೊಂಡಿದ್ದೆ ಇಲ್ಲಿ. ಈಗ ನಾನು ಮತ್ತೊಂದು ಇನ್ನೊಂದು 6 ಪೋಟ್ಲಿ ಮಾತ್ರ ರೆಡಿ ಮಾಡತ್ತೇನೆ ನೋಡ್ರಿ. ಇದ್ರೊಳಗೆ ಹೆಂಗೆ ಬ್ಲೌಸ್ ಹೊಲ್ಯಾತೇವೆ ಅಂದ್ರೆ ನಮಗೆ ತಲೆ ಹಿಡ್ದು ಅಮಾವಾಸ್ಯೆ ಹತ್ತಿ ಬಿಟ್ಟಿರ್ತದೆ, ಅಷ್ಟು ತಲೆನೋವು ಆಗ್ಬಿಟ್ಟಿರ್ತದೆ ನಮ್ಗೆ ಡಿಸೈನ್ ಹೇಳಿಬಿಟ್ರಂದ್ರೆ. ಸಾದಾ ಬ್ಲೌಸ್ ಇತ್ತಂದ್ರೆ ಹೆಂಗಾರ ಬಿಡಪ್ಪ, ದಿನಕ್ಕೊಂದು 5-6 ಬ್ಲೌಸ್ ಒಗೆದು ಬಿಡ್ಬೋದು. ಸ್ಟಿಚ್ ಮಾಡಿ ಡಿಸೈನ್ ಇದ್ದರೆ ತಲೆನೋವು ಆಗ್ಬಿಡ್ತದೆ ನಮ್ಗೆ. ಒಂದೇನು ಡಿಸೈನ್ ಮಾಡಿದ್ನಲ್ಲ ಅದನ್ನ ಮ್ಯಾಲೆ ಇಟ್ಕೊಂಡು ಹಿಂಗೆ 2-2 ಇಂಚಿಗೆ ಪೋಟ್ಲಿಗಳನ್ನ ಇಡ್ತಾ ಇಡ್ತಾ ಸ್ಟಿಚ್ ಮಾಡಿದೆ. ಪೋಟ್ಲಿ ಕರೆಕ್ಟಾಗಿ ನೋಡ್ಕೋರಿ, ನಾನು ಪೋಟ್ಲಿ ಯಾವಾಗಿಟ್ಟು ಅದನ್ನ ಸ್ಟಿಚಿಂಗನ್ನು ಮಾಡ್ತೀನಿ ಅಂತ ಹೇಳಿ. ಸೊ ಇಂಥ ಒಂದು ಈಸಿ ಡಿಸೈನ್ಗಳನ್ನ ನೀವು ಕಲಿಬೇಕು, ಇಂಟ್ರೆಸ್ಟ್ ಇದ್ದೀರಿ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ರಿ. ಯಾಕಂದ್ರೆ ಮಾಡ್ಕೊಳ್ದೇ ಇದ್ದರೆ ಯಾವ ವೀಡಿಯೋಸು ನಿಮ್ಗೆ ಬರೋದಿಲ್ಲ. ನಾನೇನು ಮಾಡ್ತೀನಿ ಅಂದ್ರೆ ಹಿಂಗೆ ಟರ್ನ್ ಮಾಡುವಾಗ ಸ್ವಲ್ಪ ಅಲ್ಲಿ ಹಿಂದೆ ಕಟ್ ಮಾಡ್ಕೋತೀನಿ, ಇಲ್ಲಾಂದ್ರೆ ಟರ್ನಿಂಗ್ ನೀಟಾಗಿ ಬರೋದಿಲ್ಲ. ಎಸ್, ನಿಮ್ಗೆ ಇದ್ರ ಹತ್ತಿರ ಇದ್ರ ಮೇಲೆ ಏನಾದರೂ ಲೇಸ್ ಹಚ್ಚಬೇಕು, ಚಂದ ಚಂದನು ಎಷ್ಟು ಡಿಸೈನ್ ಡಿಸೈನ್ ಮಾರ್ಕೆಟ್ ಒಳಗೆ ಲೇಸ್ ಬಂದಾವಲ್ಲ, ಅದನ್ನ ಹಚ್ಚಬೇಕಪ್ಪ ಅನ್ನೋ ಇಂಟ್ರೆಸ್ಟ್ ಭಾಳ ಇರ್ತದೆ ಜನಕ್ಕೆ. ಸೊ ಅದಕ್ಕೆ ನಾನೇನು ಮಾಡೇನಂದ್ರೆ ಅವ್ರು ಹೇಳಿದರು ನಮ್ಗೆ ಇದು ಲೇಸ್ ಬೇಕು ಅಂತ ಹೇಳಿ ಮೇಲೆ ಒಂದಿಷ್ಟು ಡಿಸೈನ್ ಇರುವಂಥ ಲೇಸ್ ತೊಗೊಂಡು ಬಂದರು, ಅಟ್ಯಾಚ್ ಮಾಡಿದೆ. ನೋಡಿರಿ ಇವತ್ತು ಎಷ್ಟು ಚಂದ ನಾನು ಪೋಟ್ಲಿ ಇರುವಂಥ ಬ್ಲೌಸನ್ನು ಸ್ಟಿಚ್ ಮಾಡ್ಲಿಕ್ಕತ್ತೀನಿ. ಈಗ ನಮ್ಗೆ ಉಳಿದಿರುವಂಥ ಬಟ್ಟೆನ ಕಟ್ ಮಾಡಿಬಿಡೋನು. ಈಗೇನದಲ್ಲ ಟರ್ನಿಂಗ ಲೈನಿಂಗ್ದು ಒಂದು ಮ್ಯಾಲೆ ಸ್ಟಿಚ್ ಹಾಕ್ಕೊಳ್ತೀನಿ. ಇದಕ್ಕೆ ನಾನೇನು ಮಾಡ್ತೀನಿ ಅಂದ್ರೆ ಆಮೇಲೆ ಹೆಮ್ಮಿಂಗನ್ನ ಮಾಡ್ಕೊಳ್ತೀನಿ. ನೋಡಿ ಫಿನಿಶಿಂಗ್ನು ಅಷ್ಟು ನೀಟಾಗಿ ನಮ್ಗೆ ಬಂದದ. ಎಸ್, ಬ್ಯಾಕ್ ಸೈಡಿಂದ ರೆಡಿ ಆಯಿತು. ಇದನ್ನ ಇದಕ್ಕೆ ಉಕ್ಕು ಪಟ್ಟಿ, ಕಾಜು ಪಟ್ಟಿ ಸೊ ಎಲ್ಲ ರೆಡಿ ಮಾಡಿದೆ. ಈಗ ನಾನು ಹಚ್ತೀನಿ ಇದಕ್ಕೆ ಲೇಸ್. ಕೆಳಗಡೆ ನೋಡ್ಬೋದು ನೀವು ಪೈಪಿಂಗ್ ಮಾಡಿದ್ದೆ, ಪೈಪಿಂಗ್ ಲೈನಿಂಗಿಂದ ಪೈಪಿಂಗ್ ಕೊಟ್ಟೀನಿ. ಬಟ್ಟೆ ಭಾಳ ಕಡಿಮೆ ಇತ್ತು ಹಾಗಾಗಿ. ಈಗ ನೋಡಿರಿ ಬ್ಯಾಕ್ ಸೈಡಿನ ಡಿಸೈನ್ ನೋಡ್ಲಿಕ್ಕತ್ತಿಲ್ಲ. ಇನ್ನು ಗೋಲ್ಡನ್ ನಾನು ಇದಕ್ಕೆ ಕಟ್ಟಿಂಗ್ ಏನೋ ಸ್ಕ್ವೇರ ತೊಗೊಂಡೇನಿ. ಸೇಮ್ ಅದ ಪೋಟ್ಲಿ ಹೆಂಗೆ ಹಚ್ಚೇನಲ್ಲ, ಪೈಪಿಂಗ್ ಹಚ್ಚಿದ ಮೇಲೆ ಪೋಟ್ಲಿನ ನಾನು ಮೇಲೆ ಹಚ್ಕೊಂಡಿರೋದಷ್ಟೆ. ಎಸ್, ಈಗ ಲೇಸ್ನ ನಾನು ಈಗ ನೋಡಿರಿ ಲೇಸ್ ಹಚ್ಚಿದ ಮೇಲೂ ಇದೇನಾಗ್ತದ ಪ್ರಾಬ್ಲಮ್, ಇದ್ರ ಮೇಲೆ ಮತ್ತೆ ನಾವು ಕೈ ವರ್ಕನ್ನು ಮಾಡ್ಬೇಕು. ಸ್ಟಿಚಿಂಗ್ ಮಾಡೋದು ಕಷ್ಟ ಆಗೋದಿಲ್ಲ, ಕೈ ಹೊಲಿಗೆ ಏನಿರ್ತದಲ್ಲ ಭಾಳ ತಲೆನೋವು ಆಗ್ಬಿಡ್ತದೆ ನಮ್ಗೆ. ಎಸ್, ನಮಗೀಗ ಏನಂದ್ರೆ ಫ್ರಂಟು ಬ್ಯಾಕ್ ನೆಕ್ ಆಯ್ತು. ಈಗ ತೋಳಿಗೆ ನಾನು ಹಚ್ಕೊಳತ್ತೀನಿ. ಹಿಂಗೆ ಮೆಜರ್ಮೆಂಟ್ ನೋಡಿಕೊಂಡು ಕರೆಕ್ಟಾಗಿ ಮಿಡ್ಲಿಗೆ 2 ಪೀಸ್ನ ಕಟ್ ಮಾಡ್ಕೊಳ್ತೀನಿ. ಒಂದು ಸೈಡಿಂದ ಲೆಫ್ಟ್ ಸೈಡಿಂದ ರೈಟ್ ಸೈಡಿಂದ ಒಂದೇ ಕರೆಕ್ಟಾಗಿ ಸಮವಾಗಿ ಬಂದುಬಿಡ್ತಾವೆ ನಿಮ್ಗೆ. ಇಷ್ಟು ಸ್ಟಿಚಿಂಗ್ ಎಲ್ಲ ಆದಮೇಲೆ ಇನ್ನೇನಪ್ಪ ಅಂತಂದ್ರೆ ಟರ್ನ್ ಮಾಡಿದಾಗ ಅದು ರೆಡ್ ಕಲರ್ದು ಲೇಸ್ ಏನದ ಅಲ್ಲ, ಸ್ವಲ್ಪ ಹೂವಿನ ಕಡೆ ಎಲ್ಲ ನಾವು ಕೈ ಹೊಲಿಗೆ ಹಾಕಬೇಕಾಗ್ತೈತೆ. ಯಾಕಂದ್ರೆ ಹಾಕ್ಕೊಂಡಾಗ ಟೈಟ್ ಆತಪ್ಪ ಅಂತಂದ್ರೆ ಎದ್ದು ನಿಂದ್ರಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತದೆ. ಎಷ್ಟು ನೋಡಿರಿ ಬ್ಲೌಸ್ ಹೊಲಿತೀವಿ, ಇದ್ರಾಗ ದುಡ್ಡು ಜಾಸ್ತಿ ತೊಗೋತಾರ ಅನ್ನೋದೊಂದು ತಲ್ಯಾಗ ನಮ್ಗೆ. ಅದ್ರ ಕೈ ವರ್ಕ್ನ ಸಿಕ್ಕಾಪಟ್ಟೆ ಇರ್ತೈತಿ. ಅದನ್ನು ಹಚ್ಚಿರಿ ಇದನ್ನು ಹಚ್ಚಿರಿ, ಅಪ್ಪ ನಮ್ಗೆ ತಲೆ ನೋವು ಬಂದು ಅಮಾವಾಸ್ಯೆ ಹಿಡಿಸ್ಬಿಟ್ಟಿರ್ತಾರೆ.
ಎಸ್ ನೋಡ್ರಿ, ಈಗ ಡಿಸೈನ್ ರೆಡಿ ಆಯಿತು, ಪೋಟ್ಲಿ ರೆಡಿ ಆಯಿತು. Then ನಮ್ಗೆ ನೋಡ್ರಿ ಈಗ ಹೆಂಗೆ ನಿಂದ್ರಾಕತ್ತೈತಿ. ಇದಕ್ಕೆ ನಿಂದ್ರೋದಕ್ಕೆ ಏನು ಮಾಡೋದು, ಸ್ಟಿಚ್ ಹಾಕಿದ್ವಿ ಅಂದ್ರೆ ಬರಂಗಿಲ್ಲ, ಯಾಕಂದ್ರೆ ಅಲ್ಲಿ ಪರ್ಲ್ಸ್ ಅದಾವ. ಸೊ ನೋಡ್ಲಿಕ್ಕತ್ರಿ ವೈಟ್ ಕಲರ್ ಮುತ್ತುಗಳದಾವಲ್ಲಿ. ಅದಕ್ಕೆ ನಾನೇನು ಮಾಡಿದೆ ಅಂದ್ರೆ ಅದಕ್ಕೆ ಮತ್ತೆ ಇದಕ್ಕೆ ಕೈ ಹೊಲಿಗೆನ ಹಾಕೋತ ಹೋದೆ. ಒಂದೇ ಒಂದು ಎಳೆ ದಾರ ತೊಗೊಂಡು ಅವ್ರಿಗೆ ನಾವು ಹೊಲ್ದಿದ್ದು ಒಂದೇ ಕಾಣಿಸ್ತದೆ ಖರೆ, ಅದು ನಮ್ಮ ಕೈ ಕೆಲಸ ಹೆಂಗೆ ಇರ್ತದಲ್ಲ, ಸಾಕು ಸಾಕಾಗಿ ಹೋಗ್ಬಿಟ್ಟಿರ್ತದೆ. ನಾವು ಬಿಗಿನರ್ಸ್ ಇದ್ದೀವಿ, ಸ್ಟಿಚಿಂಗ್ ಕಲಿತೀವಿ ಅಂದ್ರೆ ಪೇಷನ್ಸ್ ಭಾಳ ಬೇಕು ಸ್ಟಿಚಿಂಗ್ ಮಾಡಲಿಕ್ಕೆ ಅನ್ನೋದು ಮಾತ್ರ ಮರಿಬಾರ್ದು. ಇದೊಂಥರ ಈ ವಿಡಿಯೋದಿಂದ ಏನಪ್ಪ ನಿಮ್ಗೆ ಅಂತಂದ್ರೆ, ಯಾವ್ಯಾವ ಥರ ಎಲ್ಲ ಕಸ್ಟಮರ್ಸ್ ಇರ್ತಾರೆ, ನಮ್ಗೆ ಹೆಂಗೆಲ್ಲ ಹೇಳ್ತಾರೆ, ಆಮೇಲೆ ನಾವು ದುಡ್ಡನ್ನು ಎಷ್ಟು ತೊಗೊಳ್ಬೇಕು ಒಂದು ಬ್ಲೌಸಿಗೆ ಅನ್ನೋದನ್ನು ಕೂಡ ನೆಕ್ಸ್ಟ್ ಒಂದು ವಿಡಿಯೋ ಒಳಗೆ ಹೇಳ್ಕೊಡ್ತೀನಿ ನಾನು. ಈಗ ನೋಡಿರಿ, ಇದು ಸ್ಕ್ವೇರ್ ಅದ. ಸ್ಕ್ವೇರಿಗೆ ಲೇಸ್ ಹೆಂಗೆ ಹಚ್ಚಬೇಕು, ಸ್ಕ್ವೇರಿಗೆ ಹಂಗೆ ಕಂಟಿನ್ಯೂ ತೊಗೊಂಡು ಬರಬಾರ್ದು. ಸೊ ನಾವಿಲ್ಲಿ ಏನು ಮಾಡ್ಬೇಕಂದ್ರೆ ಟರ್ನಿಂಗ್ ಒಳಗೆ ಸ್ವಲ್ಪ ಫೋಲ್ಡನ್ನು ಮಾಡಬೇಕು, ಒಂದು ಅರ್ಧ ಇಂಚು ಫೋಲ್ಡ್ ಮಾಡಿದ್ರಿ ಅಂದ್ರೆ ಅಲ್ಲಿ ಎಲ್ಲೂ ಡಿಸ್ಟರ್ಬ್ ಬರೋದಿಲ್ಲ, ನೀಟಾಗಿ ಬರ್ತದೆ. ಓಕೆ, ಈಗ ನೋಡಿರಿ, ಇದಿಷ್ಟ ಆದಮೇಲೆ ಪೈಪಿಂಗನ್ನು ಕೊಟ್ಟಿನಿ. ಪೈಪಿಂಗ್ ಕೊಟ್ಟ ಮೇಲೆ ಮತ್ತೆ ನಾನು ಅದಕ್ಕೆ ಹಿಂಗೆ ಲೇಸನ್ನು ಹಚ್ಚೀನಿ. ಬಟ್ ಮುಂದ್ಗಡೆ ಏನಾಯ್ತು ಅಂದ್ರೆ ಸ್ವಲ್ಪ ಅದು ಹೊಳ್ಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ ಮತ್ತೆ ಫ್ರಂಟ್ ಸೈಡ್ ನಾನು ಅದು ಸ್ವಲ್ಪ ಲೇಸಿಗೆ ಹೆಮ್ಮಿಂಗನ್ನು ಮಾಡಿದೆ ಒಳಗಡೆಯಿಂದ. ಬ್ಲೌಸ್ ನೀವು 5 ಬಿಟ್ಟು 10 ಸ್ಟಿಚ್ ಮಾಡ್ಬೋದು. ಕೈ ಹೊಲಿಗಿದೆ ನೋಡಿರಿ ತಲೆನೋವು ನಮ್ಗೆ. ಎಸ್ ನೋಡ್ರಿ, ಈಗ ಈ ಸೈಡ್ ಫ್ರಂಟ್ ಸ್ಕ್ವೇರ್ ಬಂದದ, ಅಲ್ಲೂ ಕೂಡ ನಾನು ಹಿಂಗೆ ಸೇಮ್ ಅರ್ಧ ಇಂಚ್ ಫೋಲ್ಡ್ ಮಾಡಿ ಎಂಡಿಗೆ ಒಂದು ಅರ್ಧ ಇಂಚ್ ಬಿಟ್ಕೊಂಡು ಹಿಂಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಬಿಟ್ಟೆ. ಎಸ್ ನೋಡಿರಿ, ಗೋಲ್ಡನ್ ಕಲರ್ ಬ್ಲೌಸ್ ಅದು ಕೂಡ ಆಲ್ಮೋಸ್ಟ್ ನೋಡಿದ್ರಿ. ಎಸ್ ಸೂಪರ್. ನೀಟ್ನೆಸ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ ನಾವು ಯಾರಿಗಾದ್ರೂ ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ಲಿಕ್ಕತ್ತೀವಿ ಅಂತಂದ್ರೆ. ಇದನ್ನು ಕಾದು ನೋಡ್ಬೇಕದು ಹೆಂಗೆ ಅನ್ನಿಸ್ತದೆ ಕಸ್ಟಮರ್ಗೆ ಅಂತ ಅನ್ನೋದು. ಈಗ ನೋಡ್ರಿ, ಇಲ್ಲಿ ಸ್ವಲ್ಪ ನಿಂದಿರ್ಲಿಕ್ಕತ್ತಿತ್ತು, ಹಾಗಾಗಿ ನಾನೇನು ಮಾಡಿದೆ, ಅದಕ್ಕೆ ಹೊಲಿಗೆ ಹಾಕಿದೆ, ಕೈ ಹೊಲಿಗೆ. ಈಗ ನೋಡಿರಿ, ಆಲ್ಮೋಸ್ಟಾಗಿ ಎಸ್ ರೆಡಿ ಆಯಿತು. ಫ್ರಂಟ್ ಬ್ಯಾಕ್ ಸೈಡಿಂದ ಡಿಸೈನು ಮತ್ತು ಸ್ಲೀವ್ಸ್ ಡಿಸೈನ್ ನೋಡಿದ್ರಿ. ಇನ್ನು ಪಿಂಕ್ಗೆ ನಾನು ಸ್ಲೀವ್ಸಿಗೆ ಹಿಂಗೆ ಪೋಟ್ಲಿ ಬರೀ ಸಿಂಪಲ್ಲಾಗಿ 3 ಪೋಟ್ಲಿಯನ್ನು ಇಟ್ಟೀನಿ, ಯಾಕಂದ್ರೆ ಬಟ್ಟೆ ಭಾಳ ಕಡಿಮೆ ಇತ್ತಿದು ಹಾಗಾಗಿ. ಇನ್ನು ಗೋಲ್ಡನ್ ಕಲರ್ ಅಂತೂ ನೋಡಿದಲ್ಲ, ಸೂಪರಾಗಿ ಪೈಪಿಂಗ್ ಕೊಟ್ಟು ಮಸ್ತಾಗಿ ಡಿಸೈನ್ ಮಾಡೀನಿ. ಈ ಎಲ್ಲ ವೀಡಿಯೋಸು ಇಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ಮೀಟ್ ಆಗೋಣ. ಸೊ ಡೋರಿ ಕೂಡ ರೆಡಿ ಅದಾವ. ಇದಕ್ಕೆ ಡೋರಿಗೆ ನಾನು ಏನು ಮಾಡೀನಿ ಅಂದ್ರೆ ಸ್ವಲ್ಪ ಕ್ಯಾಂಡ್ಲಿಂದ ಸುಟ್ಟೇನು ಅಷ್ಟೆ. ಸೊ ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ಮೀಟ್ ಆಗೋಣ. ಬಾಯ್.